ಸ್ನೇಹಿತರೆ, ಜಿ ಸೆವೆನ್ ಶೃಂಗಸಭೆಗೆ ನರೇಂದ್ರ ಮೋದಿಯವರು ಭೇಟಿ ನೀಡಿದ್ದಾರೆ. ಪ್ರಧಾನಿ ಆದ ನಂತರ ಮೊದಲ ಬಾರಿಗೆ ವಿದೇಶ ಭೇಟಿ, ಅದರಲ್ಲೂ ಕೂಡ ಇಟಲಿಗೆ ಭೇಟಿ ನೀಡಿದ್ದಾರೆ. ಇಲ್ಲಿ ನರೇಂದ್ರ ಮೋದಿ ಅವರಿಗೆ ಅದ್ದೂರಿಯ ಸ್ವಾಗತ ಸಿಕ್ಕಿದೆ. ನರೇಂದ್ರ ಮೋದಿ ಮಾತ್ರವಲ್ಲದೆ ವಿಶ್ವದ ಅನೇಕ ನಾಯಕರು ಈ ಬಾರಿ ಜಿ ಸೆವೆನ್ಗೆ ಭೇಟಿ ನೀಡಿದ್ರು. ಇನ್ನು ಜಿ ಸೆವೆನ್ ಗ್ರೂಪ್ ಫೋಟೋದಲ್ಲಿ ನರೇಂದ್ರ ಮೋದಿಯವರು ಕೇಂದ್ರ ಬಿಂದುವಾಗಿ ಕಾಣಿಸಿಕೊಂಡಿದ್ರು. ಇನ್ನು ಯುಕ್ರೇನ್ ಅಧ್ಯಕ್ಷನೊಂದಿಗೆ ಕೂಡ ಮಾತುಕತೆಯನ್ನು ನಡೆಸಿದ್ರು. ಆದ್ರೆ ನರೇಂದ್ರ ಮೋದಿ ಅವರು ಜಿ ಸೆವೆನ್ ಗ್ರೂಪ್ ಫೋಟೋದಲ್ಲಿ ಕೇಂದ್ರ ಬಿಂದುವಾಗಿ ಕಾಣಿಸಿದ್ದು ಎಲ್ಲರ ಕಣ್ಣನ್ನ ಅವರ ಮೇಲೆಯೇ ನೆಡುವಂತೆ ಮಾಡಿತ್ತು.